ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ಕರಾಳ ದಿನ. ಏನು ಕರಾಳ ದಿನ ಅಂದರೆ, ಇಂದಿಗೆ ಐದು ವರ್ಷ ಆಗಿದೆ ಪುಲ್ವಾಮ ದಾಳಿಯಲ್ಲಿ ನಮ್ಮ ದೇಶದ ಸೈನಿಕರು ಹುತಾತ್ಮರಾಗಿ ಇಂದಿಗೆ ಐದು ವರ್ಷ ಆಗಿದೆ. ಅವರಿಗೆ ನಮ್ಮ ಗೌರವ ನಮನಗಳು ಸಲ್ಲಿಸುತ್ತಾ ಇಂದಿಗೆ ಇಂದಿನ ಕರಾಳ ದಿನದ ಬಗ್ಗೆ ಒಂದು ಎರಡು ಹಿತನುಡಿಯನ್ನು ಹೇಳಕ್ಕೆ ಬಯಸ್ತೇನೆ. ಕರಾಳ ದಿನ ಅಂದರೆ ಏನು? ಕ ಕಮರಿ ಹೋದವು ಸಿಡಿಲ ಮರಿಗಳು, ಭಾರತಾಂಬೆಯ ಒಡಲ ಕುಡಿಗಳು. ರಾ ರಾಕ್ಷಸ ನಡತೆಯ ಪಾಪಿ ಪಾಕಿಗಳು, ಪುಲ್ವಾಮ ನೆಲದಿ ಸಿಡಿಸಿ ಬಾಂಬುಗಳು. ಲಾ ಲವಲವಿಕೆಯಿಂದ ಸಾಗಿದ ಸಿಪಾಯಿಗಳು, ದುಷ್ಕರ್ಮಿ ಸಂಚಿಗೆ ಬಿಟ್ಟರು ಪ್ರಾಣಗಳು. ದಿ ದಿನಕರನ ಹಾದಿಯಲ್ಲಿ ಬೆರೆತು ನೆತ್ತರ ಹನಿಗಳು, ಕರಾಳ ದಿನವಾಯಿತು ನೋವಿನ ನೆನಪುಗಳು. ನ ನನ್ನ ದೇಶ ನನ್ನ ಜನ ಎನ್ನುವ ಪ್ರತಿ ಮನಗಳು, ಮರಣಿಸಿದ ವೀರರಿಗೆ ಸಲ್ಲಿಸೋಣ ನಮನಗಳು. ಜೈ ಹಿಂದ್, ಜೈ ಭಾರತ್, ಜೈ ಜವಾನ್, ಜೈ ಕಿಸಾನ್.